ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ 11 ಮಹಾನಗರ ಪಾಲಿಕೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಒಟ್ಟು 11 ಮಹಾನಗರ ಪಾಲಿಕೆಗಳು ಇವೆ. ಅವುಗಳು ಯಾವ್ಯಾವು ಅಂತ ನೋಡೋಣ. ಕರ್ನಾಟಕದ 11 ಮಹಾನಗರ ಪಾಲಿಕೆಗಳು. ಮೊಟ್ಟ ಮೊದಲನೇದು ಬೆಂಗಳೂರು ಮಹಾನಗರ ಪಾಲಿಕೆ. ಒಂದನೇದು ಬೆಂಗಳೂರು ಮಹಾನಗರ ಪಾಲಿಕೆ. ಎರಡನೆಯದು ಹುಬ್ಬಳ್ಳಿ ಮತ್ತು ಧಾರವಾಡ ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಮೂರನೇದು ಮೈಸೂರು ಮಹಾನಗರ ಪಾಲಿಕೆ, ಮೈಸೂರು ಮಹಾನಗರ ಪಾಲಿಕೆ. ನಾಲ್ಕನೇದು ಮಂಗಳೂರು ಮಹಾನಗರ ಪಾಲಿಕೆ. ಐದನೇದು ಬೆಳಗಾವಿ ಮಹಾನಗರ ಪಾಲಿಕೆ. ಆರು ಕಲಬುರ್ಗಿ ಮಹಾನಗರ ಪಾಲಿಕೆ, ಕಲಬುರ್ಗಿ ಮಹಾನಗರ ಪಾಲಿಕೆ. ಏಳನೇದು ಬಳ್ಳಾರಿ ಮಹಾನಗರ ಪಾಲಿಕೆ. ಎಂಟು ದಾವಣಗೆರೆ ಮಹಾನಗರ ಪಾಲಿಕೆ, ದಾವಣಗೆರೆ ಮಹಾನಗರ ಪಾಲಿಕೆ. ಒಂಬತ್ತು ತುಮಕೂರು ಮಹಾನಗರ ಪಾಲಿಕೆ, ತುಮಕೂರು ಮಹಾನಗರ ಪಾಲಿಕೆ. 10ನೇದು ಶಿವಮೊಗ್ಗ ಮಹಾನಗರ ಪಾಲಿಕೆ, ಶಿವಮೊಗ್ಗ ಮಹಾನಗರ ಪಾಲಿಕೆ. 11 ವಿಜಯಪುರ ಮಹಾನಗರ ಪಾಲಿಕೆ, ವಿಜಯಪುರ ಮಹಾನಗರ ಪಾಲಿಕೆ. ಇದಾಗಿದೆ 11 ಮಹಾನಗರ ಪಾಲಿಕೆಗಳು ಕರ್ನಾಟಕದಲ್ಲಿರುವಂತಹವು. ಒಂದನೇದು ನೋಡಿ ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. 3 ಮೈಸೂರು, 4 ಮಂಗಳೂರು, 5 ಬೆಳಗಾವಿ, 6 ಕಲಬುರಗಿ, 7 ಬಳ್ಳಾರಿ, 8 ದಾವಣಗೆರೆ, 9 ತುಮಕೂರು, 10 ಶಿವಮೊಗ್ಗ, ಕಡೆಯದು ವಿಜಯಪುರ ಮಹಾನಗರ ಪಾಲಿಕೆ.